ಏನು ಮಾಡ್ತಾವ್ರೆ? ಏನು ಮಾಡ್ತಾವ್ರೆ?
ಸರ್ ನಮಸ್ಕಾರ, ಬನ್ನಿ ಸರ್. ಆಮೇಲೆ ಇದು ಸ್ವಲ್ಪ ಕೆಳಗೆ ಇಳಿದ್ಬಿಡೋದು ಸರ್.
ನಿಂತಲ್ಲೇ ಈ ಕಡೆ, ಈ ಕಡೆ.
ಇಲ್ಲಿ ಹೇಳ್ಬೇಡಿ, ಹೇಳ್ಬೇಡಿ, ನಿಮ್ಗೆ ಗೊತ್ತಿಲ್ಲ.
ಇಲ್ಲಿ ತಗೋಬೇಕು. ಈ ಚಾನಲ್ ಕೊಟ್ಟವರಲ್ಲ, ಈ ಚಾನಲ್ ಇಂದ ಈ ಚಾನಲ್ ಒಂದು ಚಾನಲ್ ಹಾಕೊಂಡು ಅದು ಪ್ಲಾಟ್ ಅಲ್ಲಿ ಎತ್ತಿಸ್ಕೊಂಡು ಈ ಗ್ಯಾಪ್ ಅಲ್ಲಿ ಪ್ಲಾಟ್ ಎತ್ಕೋಬೇಕು.
ಅದಕ್ಕೆ ನಾವು ಅದ್ರ ಬದಲು ಈಗ ಅಲ್ಲಿಗೆ ಇಲ್ಲಿ ಕೊಟ್ರೆ ಏನು ಸಪೋರ್ಟ್ ಉದ್ದಾನೆ ಹೋಗ್ಬಿಟ್ರೆ ಈ ಮರಾನು
ಹೆಂಗೆ ಸಿಗ್ತದೆ ನೋಡಿ.
ಇದೇ ಮಾರ್ಚಿ 15ನೇ ತಾರೀಕಿಂದ 26ನೇ ತಾರೀಕುವರೆಗೆ ದೊಡ್ಡ ಜಾತ್ರಾ ಮಹೋತ್ಸವದ ಪ್ರಯುಕ್ತ ದೇವಸ್ಥಾನದ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಇರುತ್ತವೆ. ಶ್ರೀಮನ್ ಮಹಾ ಗೌತಮ ರಥಾರೋಹಣ, ದೊಡ್ಡ ಜಾತ್ರೆ, ಪಂಚ ರಥಗಳು ರಥೋತ್ಸವ ಜರುಗಲಿದೆ. ಹಾಗೆಯೇ ದಿನಾಂಕ 24-3-2024ರಂದು ಸಂಜೆ 7 ಗಂಟೆಗೆ ತೇಲುವ ದೇವಾಲಯ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವ ಕಾರ್ಯಕ್ರಮ ಜರುಗಲಿದೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ನಾವು ರಥಗಳ ದುರಸ್ತಿ ಇತ್ಯಾದಿ ಕಾರ್ಯಕ್ರಮಗಳು ಹಾಗೂ ಆಗಮಿಸುವ ಭಕ್ತಾದಿಗಳು, ಯಾತ್ರಾರ್ಥಿಗಳಿಗೆ ಸುರಕ್ಷತಾ ದೃಷ್ಟಿಯಿಂದ CCTV ಕ್ಯಾಮ್ರಾಗಳು, ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆಯನ್ನು ಸಹಿತ ಕಲ್ಪಿಸುವುದರೊಂದಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಸಹಿತ ಒದಗಿಸುವಲ್ಲಿ ಈಗಾಗಲೇ ಕ್ರಮ ವಹಿಸ್ತಾ ಇದ್ದೀವಿ. ಹಾಗೆಯೇ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳು, ಯಾತ್ರಾರ್ಥಿಗಳು ಸಂಯಮದಿಂದ ವರ್ತಿಸಿ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಕೋರ್ತೇನೆ.
ನಿಮ್ಮ ಹೆಸರು?
ಜಗದೀಶ್ ಕುಮಾರ್, ಕಾರ್ಯನಿರ್ವಾಹಕ ಅಧಿಕಾರಿ, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.